ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ವಿಶ್ವದ ಕೆಲವು ಸ್ಥಳಗಳ ಭೌಗೋಳಿಕ ಹೆಸರುಗಳು. ಮೊದಲನೇದಾಗಿ ಗಗನಚುಂಬಿಗಳ ನಗರ ಎಂದು ನ್ಯೂಯಾರ್ಕ್ ಅನ್ನು ಕರೆಯುತ್ತಾರೆ. ಏಳು ಬೆಟ್ಟಗಳ ನಗರ ರೋಮ್. ಗುಲಾಬಿ ಬಣ್ಣದ ನಗರ ಜೈಪುರ, ಅಂದರೆ ಪಿಂಕ್ ಸಿಟಿ. ಸರೋವರಗಳ ನಗರ ಉದಯಪುರ. ಶಾಶ್ವತ ನಗರ ರೋಮ್. ಗ್ರಾನೈಟ್ ಸಿಟಿ ಅಬರ್ಡೀನ್. ಪವಿತ್ರ ಭೂಮಿ ಜೆರೂಸಲೆಂ. ಲವಂಗಗಳ ದ್ವೀಪ ಎಂದು ಜಾಂಜಿಬಾರನ್ನು ಕರೆಯುತ್ತಾರೆ. ಉದಯ ರವಿನಾಡು ಜಪಾನ್. ಸಾವಿರ ಸರೋವರಗಳ ನಾಡು ಎಂದು ಫಿನ್ಲ್ಯಾಂಡ್ ಅನ್ನು ಕರೆಯುತ್ತಾರೆ. ಸೂರ್ಯ ಮುಳುಗದ ಸಾಮ್ರಾಜ್ಯ ಬ್ರಿಟನ್. ಐದು ನದಿಗಳ ನಾಡು ಪಂಜಾಬ್. ಮೆಡಿಟರೇನಿಯನ್ ಬೀಗದ ಕೈ ಜಿಬ್ರಾಲ್ಟರ್. ಮಧ್ಯರಾತ್ರಿ ಸೂರ್ಯನ ನಾಡು ನಾರ್ವೆ. ಬಿಳಿ ಆನೆಗಳ ನಾಡು ಥೈಲ್ಯಾಂಡ್. ಯುರೋಪಿನ ಆಟದ ಮೈದಾನ ಸ್ವಿಟ್ಜರ್ಲ್ಯಾಂಡ್. ಬ್ಲೂ ಮೌಂಟೇನ್ ನೀಲಗಿರಿ ಬೆಟ್ಟಗಳು. ಬಡವರ ಊಟಿ ಹಾಸನ. ಕಗ್ಗತ್ತಲೆಯ ಖಂಡ ಆಫ್ರಿಕಾ. ನೈಲ್ ನದಿಯ ವರಪ್ರಸಾದ ಈಜಿಪ್ಟ್. ಭಾರತದ ಮಹಾದ್ವಾರ ಮುಂಬೈ. ಬಂಗಾಳದ ಶೋಕ ದಾಮೋದರ ನದಿ. ಎಂಪೈರ್ ಸಿಟಿ ನ್ಯೂಯಾರ್ಕ್. ವಿಶ್ವದ ಸಕ್ಕರೆ ಕಣಜ ಮತ್ತು ಭಾರತದ ಭತ್ತದ ಕಣಜ ಕ್ಯೂಬಾ ಮತ್ತು ಆಂಧ್ರ. ಉತ್ತರದ ವೆನಿಸ್ ಸ್ಟಾಕ್ ಹೋಮ್. ಹಳದಿ ನದಿ ಹಾಂಗ್ ಹೋ, ಇದು ಚೀನಾ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.